ಕುರಿ ಮತ್ತು ಮೇಕೆ ಸಾಕಾಣಿಕೆ ಎಷ್ಟರ ಮಟ್ಟಿಗೆ ಲಾಭ ಎಂಬುದನ್ನು ನಾನು ಇವತ್ತು ನಿಮಗೆ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ ನಮ್ಮ MKD sheep farm. ಬನ್ನಿ, ಶೀಪ್ ಫಾರ್ಮ್ ಒಳಗಡೆ ಹೋಗೋಣ, ಏನೇನು ಮಾಹಿತಿ ಬೇಕು ನಿಮಗೆಲ್ಲದನ್ನು ತಿಳಿಸ್ಕೊಡೋಣ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ MKD sheep ಫಾರ್ಮಲ್ಲಿರೋ ಕುರಿಗಳು. ಮುಂಚೆ ನಿಮಗೆಲ್ಲ ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ಹಳೆಯ ವೀಡಿಯೋದಲ್ಲಿ ಹೋಗಿ ನೋಡ್ಬೋದು. ಇದರಲ್ಲಿರೋದು ಕೇವಲ 40 ಟಗರ್ಗಳು ಮಾತ್ರ, ಅದು ಫಸ್ಟ್ ಬ್ಯಾಚ್ ಇತ್ತು. ಬಟ್ ನಿನ್ನೆಯಿಂದ ಏನು ಮಾಡಿದ್ದೀವಪ್ಪ ಅಂತಂದ್ರೆ ಹೊಸವು 10 ಮೇಕೆ ಮರಿಗಳನ್ನು ತೊಗೊಂಬಂದಿದ್ವಿ. ಅದರಲ್ಲಿ 6 ಗಂಡು ಇದ್ದಾವೆ ಮತ್ತು 4 ಹೆಣ್ಣನ್ನು ಹಾಕಿದ್ದೀವಿ. ಸೊ ಇವೇನಪ್ಪ ಅಂದರೆ ಹಂಗೆ ಒಂದು ಕಡೆ ನೋಡೋಕೆ ಹೋಗಿದ್ವಿ, ಚೆನ್ನಾಗದು ಲೈಕ್ ಅದು ಭಾಳ ಒಳ್ಳೆ ಸೈಜಲ್ಲಿದ್ದು ನೋಡ್ಬೋದು. ಇಲ್ಲಿ ಈ ಥರದ್ದು ಮರಿಗಳು ಕಾಣ್ತಾ ಇದ್ದು ನಮಗೆ ಲೈಕ್ ಆದ ತಕ್ಷಣ ಸರಿ ಬಿಡು ತೊಗೊಂಬಿಡೋಣ ಅನ್ನೋ ಒಂದು ಉದ್ದೇಶದಿಂದ ತೊಗೊಂಬಿಟ್ವಿ. ಇದರಲ್ಲೂ ಕೂಡ ಒಳ್ಳೆ ಪ್ರಾಫಿಟ್ ಇದೆ. ಈ ಮರಿಗಳನ್ನ ಬ್ರೀಡಿಂಗ್ ಮಾಡೋದ್ರಿಂದ ಏನು ಒಳ್ಳೆ ಪ್ರಾಫಿಟಪ್ಪ ಅಂತಂದರೆ ಇದರಲ್ಲಿ ಹೆಣ್ಣು ಒಳ್ಳೆ ಸೈಜ್ ಬರ್ತದೆ, ಪ್ಲಸ್ ವರ್ಷದಲ್ಲಿ 2 ಬೇರೆ ಇವು ಮರಿ ಹಾಕ್ತವೆ. ಫರ್ಟಿಲಿಟಿ ರೇಟ್ ಇದ್ರದ್ದು ತುಂಬ ಚೆನ್ನಾಗಿದೆ. ಆಮೇಲೆ ಒಂದೊಂದು ಮರಿ ಮಿನಿಮಮ್ ಏನಿಲ್ಲ ಅಂದರೂ 2 ಮರಿ ಹಾಕ್ತದೆ, ಇಲ್ಲಪ್ಪ ಅಂತಂದರೆ 3-4 ತನಕನೂ ಹಾಕ್ತದೆ ಆರೋಗ್ಯವಾಗಿದ್ವಪ್ಪ ಅಂತಂದರೆ. ಹಾಗಾಗಿ ನೋಡೋಣ ಒಂದು 10 ಇರಲಿ ಅನ್ನೋದಕ್ಕೋಸ್ಕರನ ಇದನ್ನ ಸ್ಟಾರ್ಟ್ ಮಾಡಿದ್ವಿ ಹೊಸದು ಮೇಕೆ ಬ್ಯಾಚ್ ಇದು. ನೋಡ್ಬೋದು ಇದರಲ್ಲಿ 10 ಬೇರೆ ಬೇರೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದಾವೆ. ಆ್ಯಕ್ಚುಲಿ ನಾವು ಕಂಪಾರ್ಟ್ಮೆಂಟ್ ಮಾಡಿಸ್ಬೇಕು, ಇನ್ನೂ ಮಾಡಿಸಿಲ್ಲ. ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿದ್ದಾವೆ, ಒಳ್ಳೆ ಸೈಜ್ ಬ್ರೀಡ್ಗಳಿದ್ದಾವೆ. ಟೋಟಲ್ 10 ಮರಿಗಳಿದ್ದಾವೆ ಇದರಲ್ಲಿ. ಒಳ್ಳೆ ಸೈಜ್ ಇದೆ, ಆಮೇಲೆ ಒಳ್ಳೆ ಕ್ವಾಲಿಟಿ ಮರಿ ಇದೆ. ಸೊ ನಾವು ಇದನ್ನು ಬ್ರೀಡಿಂಗ್ ಪರ್ಪಸ್ ಇಟ್ಕೊಳ್ಳೋಣ ಅಂತೇಳಿ ವಿಚಾರ ಮಾಡ್ತಾಯಿದ್ವಿ. ನೋಡ್ಬೋದು ಇಲ್ಲಿ ಒಳ್ಳೆ ಲೆಂತ್ ಇದೆ, ಒಳ್ಳೆ ಹೈಟ್ ಇದೆ, ನೆಕ್ ಸೈಜ್ ಇದೆ ಮತ್ತು ಕಿವಿ ಕೂಡ ಇನ್ನೂ ಚಿಕ್ಕದಿದು. ಈಗ 3.5ರಿಂದ 4 ತಿಂಗಳು ಮರಿ ಇದೆ ಅಷ್ಟೇ, 3 ತಿಂಗಳು ಯೂಶಲಿ ಅಷ್ಟೇ ಇದೆ. ಕಿವಿ ಸೈಜ್ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದಕ್ಕೋಸ್ಕರ ಇದನ್ನು ಮುಂಚೆ ಫ್ಯೂಚರ್ಲಿ ಬ್ರೀಡಿಂಗಿಗೋಸ್ಕರ ಇಟ್ಕೊಳ್ಳೋಣ ಅಂತೇಳಿ ವಿಚಾರ ಮಾಡ್ತಾಯಿದ್ದೀವಿ. ನಾನು ಈ ವಿಡಿಯೋದಲ್ಲಿ ಹೇಳೋದಿಷ್ಟೇ, ದಯವಿಟ್ಟು ಯಾರು ಒಂದು ಬಿಸ್ನೆಸ್ ಮಾಡಬೇಕು, ನಮ್ಮ ತಕ್ಕೆಲ್ಲ ಇದೆ, ಬಟ್ ಆದರೆ ಏನು ಬಿಸ್ನೆಸ್ ಮಾಡಬೇಕು ಅಂತ ನಿಮಗೆ ಐಡಿಯಾ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ದಯವಿಟ್ಟು ಅಂಥವ್ರು ಒಂದು ಸರಿ ಈ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ ನೋಡಿ. ಇದರಲ್ಲಿ ಒಳ್ಳೆ ಪ್ರಾಫಿಟ್ ಇದೆ. ದೇಶದಲ್ಲಿ ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗ್ತದೆ ಈ ಇದೊಂದೇ ಬಿಸ್ನೆಸ್ ಮೇಲೆ. ಹಂಗಾಗಿ ಈ ಬಿಸ್ನೆಸ್ಸಲ್ಲಿ ಲಾಸ್ ಇಲ್ಲ. ಆದಷ್ಟು ನೀವು ಏನೇ ಆಗಿತ್ತಂದ್ರೂ ಕೂಡ ಹಾಕಿರೋ ಬಂಡವಾಳಕ್ಕಂತೂ ಮೋಸ ಇಲ್ಲ, ಹಾಕಿರೋ ಬಂಡವಾಳ ಕಡಿಮೆ ಆಗೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರು ಬೆಂಗಳೂರಲ್ಲಿ ಓಲಾ ಊಬರ್ ಮಾಡಿಕೊಂಡು 15,000 20,000ಕ್ಕೆ ಜೀವನ, ಬೆಂಗಳೂರು ಜೀವನ ಬೇಡಪ್ಪ ಅಂತೇಳಿ ಆದರೂ ಕೂಡ ಜೀವಿಸ್ತಿದ್ದೀರಿ, ದಯವಿಟ್ಟು ಅಂಥವ್ರು ಏನಾದರೂ ಇದ್ರಪ್ಪ ಅಂತಂದರೆ ನಿಮ್ಮ ಹಳ್ಳಿ ಕಡೆ ಬರ್ರಿ, ಈ ಥರ ಒಂದು ಬಿಸ್ನೆಸ್ ನೋಡಿರಿ, ಇದ್ರ ಬಗ್ಗೆ ತಿಳ್ಕೊಳ್ರಿ. ಯೂಟ್ಯೂಬಲ್ಲಿ ಸಾಕಷ್ಟು ಜನ ವೀಡಿಯೋಗಳು ಮಾಡ್ತಿದ್ದಾರೆ, ಅವ್ರವ್ರ ಅನುಭವಗಳನ್ನ ಶೇರ್ ಮಾಡ್ಕೊತಿದ್ದಾರೆ, ಅವ್ರ ಜೊತೆಗೆ ಮಾತಾಡಿ. ಆಮೇಲೆ ಟ್ರೈನಿಂಗ್ ಸೆಂಟ್ರ್ಗಳಿದ್ದಾವೆ ಗೌರ್ಮೆಂಟ್ ಕಡೆಯಿಂದ, ಟ್ರೈನಿಂಗ್ ಸೆಂಟ್ರ್ಗಳಿಗೆ ಅಪ್ರೋಚ್ ಆಗಿ ನೀವು ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಳ್ರಿ, ಇದರಲ್ಲಿ ಸಕ್ಸಸ್ ಆಗ್ಬೋದು.
100ಕ್ಕೆ 100% ಜಾಸ್ತಿ ಜನ ಲಾಸ್ ಆಗೋದಿಲ್ಲ. ಅಲ್ಲೊಂದು ಇಲ್ಲೊಂದು ವೀಡಿಯೋಗಳು ನೋಡಿದ್ವಿ ಲಾಸ್ ಆಗಿದಾವೆ ಅಂತೇಳಿ. ಅವು ಲಾಸ್ ಯಾವುದಕ್ಕಾಗ್ತಾವಪ್ಪ ಅಂತಂದ್ರೆ ಬೇಜವಾಬ್ದಾರಿತನ ಇಲ್ಲಪ್ಪ ಅಂತಂದ್ರೆ ಏನಾದರೂ ಅವರು ವೈಯಕ್ತಿಕ ಸಮಸ್ಯೆಗಳಿಂದ ಆ ಥರ ಕೂಡ ಲಾಸ್ ಆದರಿದ್ದಾರೆ. ಬಟ್ ಕರೆಕ್ಟಾಗಿ ಹಾನೆಸ್ಟ್ಲಿ ಹಾರ್ಡ್ ವರ್ಕ್ ಇಟ್ಕೊಂಡು ಮಾಡ್ಕೊಂಡು ಹೋದರೆ ಈ ಬಿಸ್ನೆಸ್ಸಲ್ಲಿ ಲಾಸ್ ಇಲ್ಲ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀವಿ. ನೋಡಿ, ಯಾರು ನಿಮಗೆ ಇಂಟ್ರೆಸ್ಟೆಡ್ ಇದೆ ದಯವಿಟ್ಟು ನೀವು ಕಮೆಂಟ್ ಮಾಡಿರಿ. ನಿಮಗೆ ಏನೇ ಸಹಾಯ ಬೇಕಂದ್ರೂ ಕೂಡ ನಾವು ಮಾಡ್ತೇವೆ. ಯಾಕಂದರೆ ನಾವು ಕೂಡ ಈ ಥರ ಬಿಸ್ನೆಸ್ ಮಾಡಬೇಕಂತ ಸಾವಿರಾರು ಬಿಸ್ನೆಸ್ ಐಡಿಯಾಗಳನ್ನ ಹುಡುಕಿ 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 ಸಾಕಾಗಿ ಲಾಸ್ಟಿಗೆ ಈ ಕುರಿ ಫಾರ್ಮಿಂಗ್ ಅಂತೇಳಿ ಸ್ಟಾರ್ಟ್ ಮಾಡೋಣ ಅಂತ ವಿಚಾರ ಮಾಡಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ನಾವು ಮುಂಚಿತವಾಗಿ ಕುರಿ ಫಾರ್ಮಿಂಗ್ ಅಂತೇಳಿ ಸ್ಟಡಿ ಏನಿದ್ದಿಲ್ಲ, ಭಾಳಷ್ಟು ಮಾಡಿ ಕೈ ಸುಟ್ಕೊಂಡಿದ್ದೀವಿ, ಟ್ರಯಲ್ ಆ್ಯಂಡ್ ಎರರ್ ಮಾಡಿದ್ದೀವಿ, ಸೋತಿದ್ದೀವಿ ಅದರಲ್ಲಿ. ಸೊ ಫೈನಲಿ ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನೋಡ್ಬೇಕು ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೆ ಅಂತೇಳಿ. ಬಟ್ 100ಕ್ಕೆ 100% ಆಗ್ತದೆ. ನಮ್ದು ಇನ್ನೂ 1 month batch sold out ready ಆಗ್ತಾಯಿದೆ. ಒಳ್ಳೆ ಸೈಜ್ ಬಂದಿದ್ದಾವೆ, ಒಳ್ಳೆ ವೇಟ್ ಗೇನ್ ಆಗಿದ್ದಾವೆ ಮರಿಗಳೆಲ್ಲ. ಹಂಗಾಗಿ ನೋಡಿರಿ, ಯಾರ್ಯಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಒಂದು ಕಂಪ್ನಿ, ಆ ಕಂಪ್ನಿ, ಈ ಕಂಪ್ನಿ, ಓಲಾ, ಊಬರ್ 15 ಕೊಡ್ತಾರೆ, 20 ಕೊಡ್ತಾರೆ, ಬೆಂಗಳೂರು ಅಂತಿರೋರು ದಯವಿಟ್ಟು ಅಂಥವು ನನಗನ್ಸಿದ ಮಟ್ಟಿಗೆ ನನ್ನ ವೈಯಕ್ತಿಕ ಒಪಿನಿಯನಿಂದ ಅದು ಜೀವನನೇ ಅಲ್ಲ. ಅಲ್ಲಿ ಭಾಳ ಕಷ್ಟ ಜೀವನ ಮಾಡೋದಕ್ಕೆ ಸಿಟಿ ಲೈಫಲ್ಲಿ. ಹಂಗಾಗಿ ನಿಮ್ಮ ನಿಮ್ಮ ಹಳ್ಳಿಗೆ ಬರ್ರಿ, ನೀವು ನಿಮ್ಮ ನಿಮ್ಮ ಹಳ್ಳಿಗೆ ಬರ್ರಿ, ನೋಡಿರಿ. ಹಳ್ಳೀಲಿ ಎಷ್ಟು ಒಳ್ಳೇದಪ್ಪ ಅಂದರೆ 100 ರೂಪಾಯಿ ಇದ್ದರೂ ಕೂಡ ನಾವು ಹಳ್ಳೀಲಿ ಬದುಕಿಬಿಡ್ತೀವಿ. ಬಟ್ ಸಿಟಿ ಬೆಂಗಳೂರು ಲೈಫಲ್ಲಿ ದಿನಕ್ಕೆ 1000 ರೂಪಾಯಿ ದುಡಿದ್ರೂ ಕೂಡ ನಾವು ಬದುಕೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ದಯವಿಟ್ಟು ನೀವು ಅಕೌಂಟ್ನ ಫಾಲೋ ಮಾಡಿ. ನಿಮ್ಗೇನು ಅನುಮತಿ ಬೇಕು, ಇಲ್ಲ ನಿಮಗೇನು ಸಹಾಯ ಬೇಕು, ನಿಮಗೇನು ಡೌಟ್ಸ್ ಇದೆ, ದಯವಿಟ್ಟು ಇದೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಹಾಕ್ರಿ. ನಮಗೆ ಎಷ್ಟು ಮಾಹಿತಿ ಗೊತ್ತಿದೆ ಅಷ್ಟು ನಾವು ನಿಮ್ಮಲ್ಲಿ ಶೇರ್ ಮಾಡ್ಕೊತೀವಿ. ಶೇರ್ ಮಾಡಿಕೊಂಡು ನಾವು ಬೆಳೆಯೋಣ ಮತ್ತು ಇನ್ನೊಬ್ಬರನ್ನು ಕೂಡ ಬೆಳೆಸ್ತಾ ಹೋಗೋಣ ಅಂತ ನನ್ನ ಈ MKD sheep ಫಾರ್ಮ್ನ ಒಂದು ಸಣ್ಣ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ. ಬಾಯ್.
ಗೆಳೆಯರೇ, ನಿಮ್ಗೆ ಇದೊಂದು ಮಾತು ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ, ನಾ ತೋರಿಸೋ ಆಡು ಮರಿ ಯಾವ ತಳಿ ಅಂತೇಳಿ ನಿಮ್ಗೆ ಹೇಳ್ಬೇಕಂತ ಹೇಳಿದ್ದೆ. ಸೊ ನಿಮ್ಗೆ ಅದು ಯಾವ ತಳಿ ಅಂತ ಗೊತ್ತಿತ್ತಪ್ಪ ಅಂದರೆ ದಯವಿಟ್ಟು ಆ ತಳಿಯ ಹೆಸರನ್ನ ಕಮೆಂಟ್ ಮಾಡಿ. ಓಕೆ, ನೋಡೋಣ. Thank you.